ಆ ಡೈಲಾಗೇ ಕೊಟ್ಟಿದ್ದು ನಾನು ಮತ್ತೆ.
ಅಲ್ಲಲ್ಲ, ನಾನು ಇಳಿಸ್ಬೇಕಲ್ವಾ? ನಾನು ಕರೆಕ್ಟಾಗಿ ನೀವು ಮುಂದೆ ತಂದಿರಿ ಏನ್ ಕಿರಣ್?
ಹೌದು.
ಅಲ್ಲಿ ಅವ್ರ ಕೈಯಲ್ಲೂ ಇದೆ, ನಿನ್ ಕೈದು ಬಂದಿದೆ.
ಕಟ್ ಮಾಡು.
ಹ್ಮ್
ಅಷ್ಟೇ, ಹಾ ಅಷ್ಟೇ ಸರ್.
ಕ್ಯೂ ಕೊಡೋಣ, ಅದಾಗೆ ಹಾಕಿಲ್ಲ ಬಾವ, ನಾವೇ ತಕೊಂಡ್ ಹೋಗ್ಬೇಕು
ಅದಾಗ ಆಗಕ್ಕಿಲ್ಲ ಬಾಬು.
ರೋಲಿಂಗ್ ಸರ್.
ಅಂದ್ಬಿಟ್ಟು ಕೈ ಕೊಡು.
ಬಾಬು, ಅದಾಗದೇ ಆಗಕ್ಕಿಲ್ಲ, ನಾವಾಗ ನಾವೇ ತಗೊಂಡೋಗ್ಬೇಕು.
ಹಂಗಂತೀಯ?
ಹ್ಞೂ.
ಬಾವ, ಇಂಥ ಒಂದು ವಿಷಯ ಕೇಳ್ತೀನಿ, ಏನೋ ಅನ್ಕೋಬೇಡ,
ಓ, ಮತ್ತೆ ನಿಂತ ಒಂದು ವಿಷಯ ಕೇಳ್ತೀನಿ.
ಹ್ಮ್ ಕೇಳು.
ಏನೋ ಅನ್ಕೋಬೇಡ.
ಈಗ ನಿನಗೆ ಇಟ್ಕೋ, ನಿನ್ಗೊಬ್ಳು ಮಗಳು ಇದ್ದಾಳೆ ಅಂತ.
ಕಂಡು
ಹಾ
ಅದು ಅವ್ರವ್ರ ಇಷ್ಟಕ್ಕಲ್ಲ ಅನ್ನೋದು ಅವ್ರು ಕೊಡ್ತಾರೆ ಸರ್. ಅವಾಗ ಎಂಟಿ ಗ್ಲಾಸು
ಯಾವ್ದು ಲೈಟ್ ಆಫ್ ಆಯ್ತು ನೋಡಿ.
ಅದು ನೆಕ್ಸ್ಟ್ಗೆ ಬೇರೆಯವ್ರ ವಿಷಯ ಬೇಡ, ನಿಂದೆ ಹೇಳು ಅಂದ್ಬಿಟ್ಟು ಫುಲ್ ಮಾಡ್ದಿ, ಅದನ್ನ ಲೋಡ್ ಮಾಡಿ.
ಹಾ
ಗಿರೀಶ್, ನಿಮ್ದೇ ಸಪ್ರೇಟ್ ಕ್ಯಾಮ್ರಾ, ನಮ್ಮದೇ ಸಪ್ರೇಟ್ ಕ್ಯಾಮ್ರಾ.
ಗಿರೀಶ
ನನ್ನ ಕಂಟಿನ್ಯೂ ಚಿನ್ನಿ ನೋಡಬೇಕು, ನಿನ್ನ ಕಂಟಿನ್ಯೂ
ಕಟ್ ಮಾಡ್ತಾ. ಹಾಂ ಓಕೆ, ರೆಡಿ ರೆಡಿ ರೆಡಿ.
ನನಗಷ್ಟೇ ಹೇಳ.
ಹ್ಞೂ ಅಂತ ಒಪ್ಕೊಂಡ್ರೆ ಸಾನನ್ನ ನಾನು ಮದ್ವೆ ಆಗ್ತೀನಿ.
ಎಂಥ ದೊಡ್ಡ ಮನ್ಸು ಕಲ ನಿಂದು. ನನ್ನ ಮಗಳಿಗೆ ಬಾಳ್ ಕೊಡ್ತೀನಿ ಅಂತ ಇದೆಯಲ್ಲ, ಗ್ರೇಟ್. ನೀನು ದೇವರು. ಇನ್ಮ್ಯಾಕೆ ನೀನು ಬರೀ ಕಳೆಯಲ್ಲ. ಅಭಿಪ್ರಾಯ ಬೇರೆ ಬಾಯಿಗೆ ಏನೇನೋ ಬರ್ತದೆ ಕುಡ್ದಾಗ, ಬಾಯಿಗೆ ಏನೇನೋ ಬರ್ತದೆ ಕುಡಿದ್ಬಿಟ್ರೆ. ಕಳಿ, ನೀನು ಇನ್ಮೇಲೆ ಏನೋ ಅಳಿಮಯ ಕಳಿ.
ಚಲೋ ಒಪ್ಕೊಂಡ್ಬಿಟ್ಟರು.
ಬಾಬು, ನೀನು ತಿಟ್ವಲ್ಲಿ ಒಪ್ಕೊಂಬಿಟ್ಟ?
ಕುಡಿದಿರಲ್ಲ ಅಮೃತ.
ಈಗ ತಿಂಡಿ ತಿನ್ನಿಸ್ತೀರಾ ಸರ್, ಆ ಕಡಲೆಪುರಿ ಬಾಯಿಗೆ ಸುರ್ತೀರ.
ಇದ್ರ ಮೇಲೆ ಹಣೆ ಹೇಳ್ತಿದ್ದೇನೆ, ಒಪ್ಕೊಂಡಿದ್ದೀನಿ.
ಅಯ್ಯೋ ಬಾಬು, ನಂಗೆ ಸಖತ್ ಖುಷಿ ಆಗ್ತಿದೆ. ಈಗ ನಿನ್ ಬಾಯಿಗೆ ಸ್ವೀಟ್ ಕೂರಿಸಿದೆ, ಅದೇನ್ ಮಾಡುದು ಇಲ್ಲಿ ಸ್ವೀಟ್.
ಒಂದ್ ಲುಕ್ ಅವ್ರು ನೋಡಿ, ಅವ್ರನ್ನೇ ನೋಡಿ ಲುಕ್.
ಬಾ, ನೀನು ಒಪ್ಕೊಂಡ್ ಮ್ಯಾಗ ಮುಗೀತು. ನಾನು ಸಣ್ಣ ಮುಂದಕ್ಕೆ ಹೆಂಗ್ ನೋಡ್ಕತೀನಿ ಅಂತ ನೋಡ್ತಾ ಇರು. ಮದ್ವೆ ಆಗ್ಲಿ, ಅವಳು ನಾನು ನೆಲದ ಮ್ಯಾಗ ನಡ್ಸಕ್ಕೆ ಬಿಡಕ್ಕಿಲ್ಲ.
ಬಾಬು, ನೀನ್ ಒಪ್ಕೊಂಡ್ ಮ್ಯಾಕೆ ಮುಗಿದ್ಬಿಡು. ಇನ್ ಮ್ಯಾಕ್ ನೋಡ್ತಿರೋ ಸಾರ್ ನಾನು ಹೆಂಗ್ ನೋಡ್ಕೋತೀನಿ ಅಂತ. ಬಾಬು, ಸಾನ ನೆಲದ ಮ್ಯಾಕೆ ಕಾಲ್ ಹಾಕ್ಬಾರ್ದು, ಹಂಗೆ ಹಂಗ್ ನೋಡ್ಕೋತೀನಿ.
ಹಾಗೆ ನೊಂದ್ಕೊಂಡ್ಬಿಡೋಳೆ ಕಲ, ನೆನೆಸ್ಬೇಡ ಅವಳನ್ನ.
ಇಲ್ಲ ಬಾವ, ಹನ್ನೆರಡು ಸಲ ನೀನೇನೋ ನನ್ನ ಪ್ರೀತಿನ ಒಪ್ಕೊಂಬಿಟ್ಟೆ, ಆದ್ರೆ ಸಾಲ ಇನ್ನೂ ಒಪ್ಪಿಲ್ವೇ?
ಇಲ್ಲ ಬಾಬು, ಖಂಡಿತವಾಗ್ಲೂ ನಡ್ಸಲ್ಲ. ಆ, ಆ, ಬಾಬು, ನೀನೆಲ್ಲ ಒಪ್ಕೊಬಿಟ್ಟೆ, ಆದ್ರೆ ಸಾನ ಇನ್ನೂ ಒಪ್ಕೊಂಡಿಲ್ವಲ್ಲ.
ಒಪ್ಸೋ.
ಬಾಬು, ಅವಳ್ತಾವ್ ಏನ ಅವಳ್ತಾವ್.
ನನಗೂ ಒಪ್ಸಕ್ ಭಯ ಆಯ್ತು.